ರೆಡಿನಾ? Okay okay. ದಿನಾಂಕ 5/5/2025ರಂದು ವರುಣಾ ಪೊಲೀಸ್ ಠಾಣಾ ಸರದಿನಲ್ಲಿ ಸುಮಾರು ಬೆಳಗಿನ ಜಾವ ಅಷ್ಟೊತ್ತಿಗೆ ಕಾರ್ತಿಕ್ ಎಂಬ ವ್ಯಕ್ತಿಯೊಂದು ಮರ್ಡರ್ ಆಗುತ್ತೆ. ಕಾರ್ತಿಕ್ ಎಂಬ ವ್ಯಕ್ತಿಯು ಮೂಲತಃ ಮೈಸೂರು ಸಿಟಿ ನಿವಾಸಿಯಾಗಿರ್ತಾನೆ. ಈತನ ವಿರುದ್ಧ ಉದಯಗಿರಿನಲ್ಲಿ ಒಂದು ಕೇಸ್ ಇರುತ್ತೆ ಹಾಗೂ ವರುಣಾ ಸ್ಟೇಷನಲ್ಲೂ ಒಂದು ಕೇಸ್ ಇರುತ್ತೆ. ಇವನ ವಿರುದ್ಧ ರೌಡಿ ಶೀಟ್ ಕೂಡ ಓಪನ್ ಆಗಿರುತ್ತೆ. ಕೊಲೆಯಾದ ನಂತರ ನಾವು 3 ತಂಡಗಳನ್ನ ರಚನೆ ಮಾಡ್ತೀವಿ. CCTVಗಳು ನಮಗೆ ಎಲ್ಲ ಕಡೆ ಒಂದು 2-3 ಕಡೆ ಸಿಗುತ್ತೆ. ಅದಾದ ನಂತರ ನಾವು ತಂಡದ ಬಾತ್ಮೀದಾರರ ಮಾಹಿತಿ ಮೇರೆಗೆ ಈ ಒಂದು ಪ್ರಕರಣದಲ್ಲಿ ಭಾಗಿರೋ ಒಂದು 6 ಜನನ ನಾವು ಸೆಕ್ಯೂರ್ ಮಾಡ್ಕೊಂಡಿರ್ತೀರಿ. ಸೆಕ್ಯೂರ್ ಮಾಡಿಕೊಂಡು ನಂತರ ಅವ್ರಿಗೆ ವಿಚಾರಣೆಗೊಳಪಡಿಸಿದಾಗ ಈ ಕೃತ್ಯವನ್ನು ಎಸಗಿರೋದ್ ಬಗ್ಗೆ ಅವರು ಒಪ್ಕೊತಾರೆ. ಈ ಒಂದು ಮರ್ಡರ್ ಕೇಸ್ನಲ್ಲಿ ಇನ್ವಾಲ್ವ್ ಆದಂಥವ್ರು ಪ್ರವೀಣ್, ಅವಿನಾಶ್, ರವಿ, ಚಂದು, ಆನಂದ್, ಮತ್ತು ವೆಂಕಟೇಶ್ ಶೆಟ್ಟಿ ಮತ್ತು ಇನ್ನೊಬ್ಬ ಮಹಿಳೆ, ಒಟ್ಟು 7 ಜನ ನಾವು ಈ ಒಂದು ಪ್ರಕರಣದಲ್ಲಿ ನಾವು ಸೆಕ್ಯೂರ್ ಮಾಡ್ಕೊಂಡಿದ್ದೀರಿ. ಅರೆಸ್ಟ್ ಪ್ರೊಸೀಜರ್ಸ್ಗಳ ನಡೀತಾ ಇದೆ. ಮೊದಲಿಗೆ ನಮಗೆ ತಿಳಿದು ಬಂದ ವಿಚಾರ ಏನಂದರೆ, ಏನೋ ದುಡ್ಡಿನ ವಿಚಾರದಲ್ಲಿ ಇದೊಂದು ಕೊಲೆ ಆಗಿದೆ ಅಂತ ನಮಗೆ ಮಾಹಿತಿ ಸಿಕ್ಕಿತ್ತು ಪ್ರಾಥಮಿಕ ತನಿಖೆಯಿಂದ. ಬಟ್ ಇವನ್ನೆಲ್ಲ ವಿಚಾರಣೆ ಮಾಡಿದಾಗ ಇದ್ರ ಮೋಟಿವು ಒಂದು ಹುಡುಗಿ ವಿಚಾರದಲ್ಲಿ ಆಗುತ್ತೆ. ಈ ಮೃತ ವ್ಯಕ್ತಿ ಏನಿದೆ ಕಾರ್ತಿಕ್ ಅನ್ನೋನು ಪ್ರವೀಣ್ ಅನ್ನೋ ವಿರುದ್ಧ ಈ ಹಿಂದೆ ಒಂದು ಹುಡುಗಿ ವಿಚಾರದಲ್ಲಿ ಗಲಾಟೆ ಮಾಡ್ಕೊತಾರೆ. ಗಲಾಟೆ ಮಾಡ್ಕೊಂಡ ನಂತರ ತದನಂತರದಲ್ಲಿ ಇವನು ಪ್ರವೀಣ್ ಅನ್ನೋವನಿಗೆ ಮೃತ ವ್ಯಕ್ತಿ ಸಾಯಿಸ್ತೀನಿ ಅಂತ 2-3 ಟೈಮ್ ಅವನಿಗೆ ಥ್ರೆಟನ್ ಮಾಡಿರ್ತಾನೆ. ಥ್ರೆಟನ್ ಮಾಡೋ ಉದ್ದೇಶದಿಂದ ಅವನು ಪ್ರವೀಣ್ ನಾನು ಈ ರೀತಿ ಇಟ್ಟರೆ ನನ್ನ ಸಾಯಿಸ್ಬಿಡ್ತಾನೆ ಅಂತೇಳಿ ಒಂದು ಟೀಮ್ನ ಕಟ್ಕೊಂಡು ಈ ಒಂದು ಕೃತ್ಯನ ಎಸಗಿರ್ತಾರೆ ಅವನು.
ಸ್ನೇಹಿತರಾಗಿರ್ತಾರ ಅಥವಾ ಹೇಗೆ ಪರಿಚಯದವರು?
ಈ ಒಂದು ಕೃತ್ಯದಲ್ಲಿ ಭಾಗಿಯಾಗಿರುವಂಥ ಪ್ರವೀಣ್ ಅನ್ನೋನು ಈ ಹಿಂದೆ ಮೃತ ಯಾರಿದ್ದಾನೆ ಕಾರ್ತಿಕ್ ಅವನ ಜೊತೆನೇ ಇರ್ತಾನೆ, ಅವನಿಗೆ ಡ್ರೈವರ್ ಆಗಿ ಕೆಲಸ ಮಾಡ್ತಿರ್ತಾನೆ. ಉಳಿದಂಥ ಆರೋಪಿಗಳು ಎಲ್ಲ 6 ಜನ 7 ಜನ ಆರೋಪಿಗಳು ಏನು ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಅವರಲ್ಲೂ ಸಹ ಎಲ್ಲರೂ ಸಹ ಮೈಸೂರು ಸಿಟಿ ನಿವಾಸಿಗಳಾಗಿರ್ತಾರೆ. ಒಂದೇ ಏರಿಯಾದಲ್ಲಿ ಇದ್ದಂಥವ್ರು, ಒಬ್ರಿಗೊಬ್ರು ಪರಿಚಯ ಇರುತ್ತೆ ಅವ್ರಿಗೆಲ್ಲರಿಗೂ.
ಈಗ ಮಹಿಳೆಯರು ಪರಿಚಯ ಈ ಪ್ರಕರಣ
ಈ ಮಹಿಳೆನೂ ಪರಿಚಯ ಇದೆ,
ಅಲ್ಲ, ಈ ಪ್ರಕರಣ ಬಾಕಿ
ಭಾಗಿದ್ದಾರೆ.
ಕೊಲೆಯಾದವನ ಹಿನ್ನೆಲೆ ಏನು ಸರ್?
ಕೊಲೆಯಾದಂಥ ಕಾರ್ತಿಕ್ ವಿರುದ್ಧ ರೌಡಿ ಶೀಟರ್ ಓಪನ್ ಆಗಿದೆ ವರುಣಾ ಸ್ಟೇಷನಲ್ಲಿ. ಈತನ ವಿರುದ್ಧ 2 ಪ್ರಕರಣಗಳು ದಾಖಲಾಗಿದೆ. ಒಂದು ಉದಯಗಿರಿನಲ್ಲಿ ಒಂದು 307 ಆಗಿತ್ತು, ವರುಣಾದಲ್ಲೂ ಕೂಡ 307 ಆಗಿದೆ ಅವರಲ್ಲಿ. ಇದನ್ನು ಹೊರತುಪಡಿಸಿ ಅವರು ನನ್ನ ತಿಳಿದ ಮಟ್ಟಿಗೆ ಪ್ರಾಥಮಿಕ ತನಿಖೆ ಪ್ರಕಾರ ಅವರು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಾ ಇದ್ದ ಅಂತ ತಿಳಿದು ಬಂದಿರುತ್ತೆ ನನಗೆ.
ಜೀವಾವಧಿ.
ಸರ್, ಅದು ಲೇಡಿ ಪಾತ್ರ ಏನು ಸರ್?
ಎಕ್ಸಿಕ್ಯೂಟ್ ಹೇಗೆ ಮಾಡ್ತಾರೆ?
ತನಿಖೆ ಇವಾಗ ತನಿಖೆ ಪ್ರಾರಂಭದಲ್ಲಿರೋದ್ರಿಂದ ಪ್ರತಿಯೊಬ್ಬ ಆರೋಪಿಗಳದು ಏನು ಪಾತ್ರ, ಯಾವ ರೀತಿ ಕೊಲೆ ನಡೀತು, ಯಾವ ಹಿನ್ನೆಲೆ, ಬ್ಯಾಕ್ಗ್ರೌಂಡ್ ಪ್ರಿಪ್ರೇಷನ್ ಇವೆಲ್ಲ ಹೇಳಕ್ ಬರೋದಿಲ್ಲ. ಇದು ತನಿಖೆ ಹಿತದೃಷ್ಟಿಯಿಂದ ಸ್ವಲ್ಪ ಇದನ್ನ ನಾವು ಗೌಪ್ಯವಾಗಿ ಇಡಬೇಕಾಗುತ್ತೆ. ಬಟ್ ಇವರು 7 ಜನ ಏನು ಇದ್ದಾರೆ ಅವರೆಲ್ಲರೂ ಭಾಗಿಯಾಗಿದ್ದಾರೆ ಅದರಲ್ಲಿ, ಅವರು ಕನ್ಫರ್ಮ್ ಆಗಿದೆ ನಮ್ಗೆ.
ಅಲ್ಲ, ಆ 7 ಜನರು ಕಾರ್ತಿಕ್ಗೆ ಪರಿಚಯ ಇರ್ತದೆ. 7 ಜನ.
7 ಜನ, ಹೌದೌದು ಹೌದು, ಎಸ್ ಪರಿಚಯ ಇದ್ದಾರೆ.
7 ಜನ. ಅಂದ್ರೆ
ಒಂದಲ್ಲ ಒಂದು ರೀತಿ ಇವಾಗ if not close friend ಇಲ್ಲದೆ ಹೋದ್ರು ಕೂಡ ಅವ್ನ ಪರಿಚಯ ಇದೆ ಅವ್ರಿಗೆ. ಯಾಕಂದ್ರೆ ಎಲ್ಲರೂ ಒಂದೇ ಒಂದೇ ಏರಿಯಾದ ನಿವಾಸಿಗಳಾಗಿರ್ತಾರೆ.
ಪ್ರವೀಣ್ ಎಷ್ಟು ವರ್ಷದಿಂದ ಇದ್ದ ಸರ್ ಡ್ರೈವರ್ ಆಗಿ?
ಪ್ರವೀಣ್ ಒಂದು ಸುಮಾರು 5 ರಿಂದ 6 ವರ್ಷ ಅಂತ ಹೇಳ್ತಾರೆ, 5 to 6 years ಇವಾಗ ಬೇರೆ ಆಗಿದೆ.
ಈಗ ಬೇರೆ ಇದೆ.
ಸರ್, ಈಗ ಇನ್ಸಿಡೆಂಟ್ ಹೇಗಾಗಿತ್ತು ಸರ್? ಹೇಗೆ ಘಟನೆ ಆಗಿತ್ತು? ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿದ ಅಥವಾ ಹೇಗೆ ಅಂತ ಆಗಿತ್ತು?
ಇನ್ಸಿಡೆಂಟ್ಗಳು ಇವರು ನಮ್ಮ ವರ್ಣ ಠಾಣಾ ಲಿಮಿಟ್ಸ್ನಲ್ಲಿ ಒಂದು ಹೋಟೆಲ್ ಇದೆ, ಆ ಹೋಟೆಲ್ ಮುಂಭಾಗದಲ್ಲಿ ಇದು ಘಟನೆ ನಡೆಯುತ್ತದೆ. ಕಾರ್ತಿಕ್ ಎಂಬ ವ್ಯಕ್ತಿಯಿಂದ ಮಾರಕಾಸ್ತ್ರಗಳಿಂದ ಇವರು ಎಷ್ಟು ಜನ ಸೇರ್ಕೊಂಡು ಕೊಚ್ಚಿ ಅವ್ರನ್ನ ಕೊಲೆ ಮಾಡಿದ್ರು.
ಸರ್, ಅವನ ಆ ಹೋಟೆಲ್ ಇದ್ದ ಅಂತ ಹೇಗೆ ಗೊತ್ತಾಯ್ತು ಅವ್ರಿಗೆ?
ಅಲ್ಲ, ಪ್ಲಾನ್ ಮಾಡಿದ್ದ ಕಾರ್ತಿಕ್.
ಒಬ್ರು
ಟ್ರ್ಯಾಪ್ ಹೇಗೆ ಮಾಡ್ತಾರೆ ಸರ್ ಅವ್ನ ಕಾರ್ತಿಕ್ನ? ಹೋಟೆಲ್ ಯಾಕೆ?
ಅದೇ ಅಲ್ಲ ರೀ, ಯಾವ ರೀತಿ ಟ್ರ್ಯಾಕ್ ಮಾಡ್ತಾ ಇದ್ರು, ಇವನ್ನ ಯಾವ ರೀತಿ ಫಾಲೋ ಅಪ್ ಮಾಡ್ತಾ ಇದ್ರು, ಯಾರು ಫಾಲೋ ಅಪ್ ಮಾಡ್ತಾ ಇದ್ರು, ಇದೆಲ್ಲಾನು ಕೂಡ ತನಿಖೆಯಲ್ಲಿ ನಡೀತಾ ಇರೋದ್ರಿಂದ ನಾನು ಪಬ್ಲಿಕ್ ಡೊಮೈನಲ್ಲಿ ಬಿಡಕ್ ಬರೋದಿಲ್ಲ. ತನಿಖೆ ಮುಗಿದ ನಂತರ ಬಹುಶಃ ಆಮೇಲೆ ಗೊತ್ತಾಗುತ್ತೆ ನಮಗೆ.
ಅದೇ ಸರ್, ಅವನು ಆತ ಅದೇ ಹೋಟೆಲ್ ಇದ್ದ ಅಂತ ಹೇಗೆ ಗೊತ್ತಾಯ್ತು ಸರ್ ಅವ್ರಿಗೆ?
ಆರೋಪಿಗಳೆಲ್ಲ ಎಲ್ಲೇ ಇದ್ರು ಸರ್? ಆರೋಪಿಗಳೆಲ್ಲ ಎಲ್ಲೇ ಇದ್ರು?
ಆರೋಪಿಗಳನ್ನ 3 ತಂಡ ರಚನೆ ಮಾಡಿದ್ದೆ. ನಮ್ಮ ಇನ್ಸ್ಪೆಕ್ಟ್ರು, ಸೌತ್ ಇನ್ಸ್ಪೆಕ್ಟ್ರು ಮತ್ತೆ south CPI, Ilvala sub inspector ಮತ್ತೆ ಜೈಪುರ ಸಬ್ ಇನ್ಸ್ಪೆಕ್ಟ್ರು, ಇವರು ಇಷ್ಟು ಜನನು ಒಂದು ಟೆಕ್ನಿಕಲ್ ಇನ್ಫಾರ್ಮೇಶನ್ ಆ್ಯಂಡ್ ಬೇರೆ ನಮ್ಮ ಇನ್ಫಾರ್ಮೆಂಟ್ ಕಡೆಯಿಂದ ಮಾಹಿತಿ ಸಿಕ್ತು ಅವ್ರಿಗೆ.
ಅದಕ್ಕೆ ಪ್ರವೀಣೇ ಇದು ಸೂತ್ರಧಾರ.
ಹೌದು ಹೌದು ಹೌದು.
ಸರ್, ಅದೇ ಹೋಟೆಲ್ ಇದ್ದ ಅಂತ ಹೇಗೆ ಗೊತ್ತಾಯ್ತು ಸರ್ ಇವ್ರಿಗೆ?
ಸೆಲೆಬ್ರೇಟ್ ಮಾಡ್ತಾರಲ್ಲ ಸರ್.
ಒಬ್ರು ಯಾರನ್ನ ಎಸ್ ಎಸ್
ಕೊಲೆ
ಅಯ್ಯೋ ಒಬ್ರು ಕೇಳಿ,
ಶವದ ಮುಂದೆ ಡ್ಯಾನ್ಸ್ ಮಾಡ್ತಾರಲ್ಲ ಸರ್, ಅದು
ಫೋಟೋ ತಗೊಂಡು
ಫೋಟೋ ತಗೊಂಡು.
ಸರ್, ಒಂದು ವಿಡಿಯೋ ವೈರಲ್ ಆಗಿದೆ ಸಿಸಿ ಕ್ಯಾಮೆರಾ.
ಸರ್, ಅದು ಮರ್ಡರ್
ಹೌದೌದು ಹೌದು ಹೌದು.
ಆತ ಕೊಲೆ ಮಾಡಿದ ನಂತರ ಅಲ್ಲಿ ಡ್ಯಾನ್ಸ್ ಮಾಡಿ ಫೋಟೋ ತಕೊಂಡು ಹೋಗ್ತಾರೆ. ಅಷ್ಟೊಂದು ದ್ವೇಷ ಆಯ್ತಾ ಅಥವಾ ತನಿಖೆ ಗೊತ್ತಾಯ್ತಾ ಅಂತ ಯಾವ ಕಾರಣಕ್ಕೆ ಆತ ಅದ್ ಮಾಡೋದು?
ಏನಕ್ಕೆ ಅದು?
ಇವರು ಇನ್ನೇ ಆರೋಪಿಗಳೇನಿದ್ರೆ 6 ಜನ ಗಂಡಸರು ಆರೋಪಿಗಳೇನಿದ್ದಾರೆ, ಇವ್ರಿಗೆ ಒಂದಲ್ಲ ಒಂದು ರೀತಿ ಮೃತ ಕಾರ್ತಿಕ್ ಅನ್ನೋನು ತೊಂದರೆ ಕೊಟ್ಟಿರ್ತಾನೆ ಈ ಹಿಂದೆ. ಸೊ ಒಂದು ಪರ್ಸನಲ್ ಎನಿಮಿಟಿ ಕೂಡ ಇರ್ತದೆ. ಆದ್ರೂ ಒಟ್ಟಿಗೆ ಈ ಪ್ರವೀಣ್ಗೆ ಏನು ತೊಂದರೆ ಮಾಡಿ ಗಲಾಟೆ ಮಾಡಿರ್ತಾನೆ ಈ ಒಂದು ಕೆಲವು ತಿಂಗಳುಗಳ ಹಿಂದೆ, ಇದನ್ನೆಲ್ಲ ಸೇರಿಸ್ಕೊಂಡು ಇಷ್ಟು ಜನ ಪ್ಲಾನ್ ಮಾಡಿಕೊಂಡು ಈ ಒಂದು ಕೃತ್ಯನ ಎಸಗಿರ್ತಾರೆ.
ಅಲ್ಲ, ಫೋಟೋ ಏನಕ್ಕೆ ತಗೊಂಡ್ರು ಅಂತ ಸರ್?
ಫೋಟೋ ತನಿಖೆಯಲ್ಲಿ ನಾವು ತರ್ತಾ ಇರಿ, ಯಾಕೆ ತರ್ತಾ ಇರ ಅಂತ, ಬಟ್ ಹೇಳಕ್ ಬರೋದಿಲ್ಲ ಈಗ.
ಅದೇ ಹೋಟೆಲ್ ಆತ ಇದ್ದ ಅಂತ ಹೇಗೆ ಸರ್ ಗೊತ್ತಾಯ್ತು?
ಸರ್, ಈಗ ಕಾರ್ತಿಕ್
ಯಾವ್ದು ಆ ಹೋಟ್ಲಲ್ಲಿ ಇದ್ದ ಅಂತ ಅನ್ನೋದ್ರ ಬಗ್ಗೆ ಅದನ್ನು ನಮ್ಗೆ ಮಾಹಿತಿ ಬಂದಿದೆ, ಬಟ್ ತಮ್ಗೆ ಹೇಳಕ್ ಆಗೋದಿಲ್ಲ ಇವಾಗ.
ಆ ಹೋಟೆಲ್ ಇದ್ದ ಆತ ಅಂತ ಹೇಗೆ?
ಸರ್, ಈಗ ಪ್ರವೀಣ್ಗೆ ಜೀವ ಭಯ ಇತ್ತ ಸರ್ ಕಾರ್ತಿಕ್ ಇಂದ? ಕಾರ್ತಿಕ್ ಕೊಲೆ ಮಾಡ್ತಾನೆ ಅನ್ನೋದ್ರ ಬಗ್ಗೆ ಏನಾದ್ರು ಮಾಹಿತಿ ಏನಾಗಿತ್ತು?
ಇಲ್ಲ, ಪ್ರವೀಣ್ಗೆ ಕಾರ್ತಿಕ್ ಅನ್ನೊಬ್ಬ ಏನು ಮೃತ ವ್ಯಕ್ತಿ ಇದ್ದಾನೆ, ಅವನು ಆಗಿಂದಾಗೆ ಅವನಿಗೆ ಧಮಕಿ ಆಗ್ತಾ ಇದ್ನಂತೆ, ನೀನು ನನ್ನ ಮುಂದೆ ಸಿಕ್ಕರೆ ನಿನ್ನ ತೆಗಿತೀನಿ ಅಂತ ಧಮಕಿ ಆಗ್ತಿದ್ದ, ಅವನಿಗೆ ಥ್ರೆಟನ್ ಕೂಡ ಮಾಡ್ತಿದ್ನಂತೆ. ಸೊ ಆ ಒಂದು ಕಾರಣದಿಂದ ನನ್ನ ತೆಗಿಯಕ್ ಮುಂಚೆ ಇವನು ನಾನು ಬಿಟ್ಬಿಟ್ರೆ ನನ್ನ ಸಾಯಿಸ್ತಾನೆ ಅಂತ ಹೇಳಿ ಈ ಒಂದು ಪ್ಲಾನ್ ಮಾಡ್ತಾರೆ.
ಆ ಮಹಿಳೆಯರು
ಮಹಿಳೆ ಕೂಡ ಲೋಕಲ್,
ಅದೇ
ಅದೇ ಏರಿಯಾ. ಎಲ್ಲರೂ ಇವರು ಇಷ್ಟು ಜನ ಮೈಸೂರು ಸಿಟಿ ನಿವಾಸಿಗಳು ಒಂದೇ ಏರಿಯಾದಲ್ಲಿ ಇರೋರಂತೆ, ಅಕ್ಕಪಕ್ಕದಲ್ಲಿ.
ಈ ಪ್ರವೀಣ್ ಏನ್ ಕೆಲಸ ಮಾಡ್ತಾರೆ? ಈಗ ಏನ್ ಮಾಡ್ತಾರೆ?
ಪ್ರವೀಣ್ ಎಲ್ಲ ಬೆಂಗಳೂರಿನಲ್ಲಿ ಇದ್ದಾನೆ. ಬೆಂಗಳೂರಿನಲ್ಲಿ ಪ್ರವೀಣ್ ಈ ಕೆಲವು ತಿಂಗಳಿಂದ ಬೆಂಗಳೂರಿನಲ್ಲಿ ವಾಸ ಇರ್ತಾನೆ ಅವನು.
ಗ್ಯಾಂಗ್ ವಾರ್ಗಳು ಈ ರೀತಿ ಅನ್ನೋದು ಹೆಚ್ಚಿಗೆ ಆಗ್ತಾ ಇದೆ ಅಂತ ಹೇಳಿ, ಸೇಡಿಗೆ ಸೇಡು ಕೊಲೆ ಆಗುವಂಥದ್ದು. ಯಾಕಂದ್ರೆ ನಿನ್ನೆ ಅವರ ಅಂತ್ಯಕ್ರಿಯೆ ನೋಡಿದಾಗ ಮತ್ತೆ ನಾವು ಶವಾಗಾರದಲ್ಲಿ ನೋಡಿದಾಗ ನೂರಾರು ಸಂಖ್ಯೆಯಲ್ಲಿ ಯುವಕರಿಗೆ ಏನಾದ್ರು.
ಮೈಸೂರು ಜಿಲ್ಲೆನಲ್ಲಿ ಇದುವರೆಗೂ ಯಾವುದು ಗ್ಯಾಂಗ್ ವಾರ್ಸ್ ಅಂತ ಆಗಿಲ್ಲ ಇದು ಸ್ವಲ್ಪ. ಸೊ ಇದೇನು ಪ್ರಕರಣ ದಾಖಲಾಗಿದೆ ಇವಾಗ, ಇದು ಕೂಡ ಮೈಸೂರು ಸಿಟಿ ನಿವಾಸಿಗಳು, ಬಟ್ ನಮ್ಮಲ್ಲಿ ಇನ್ಸಿಡೆಂಟ್ ಆಗಿರೋದ್ರಿಂದ, ಬಟ್ ಜಿಲ್ಲೆಯಲ್ಲಿ ಸಂಬಂಧಪಟ್ಟಂಗೆ ಇದುವರೆಗೂ ರೌಡಿ ಶೀಟರ್ಗಳ ಮಧ್ಯಲಾಗಲಿ ಅದೇ ಇತರ ವ್ಯಕ್ತಿಗಳಲ್ಲಿ ಗ್ಯಾಂಗ್ ವಾರ್ಸ್ ಅಂತ ಯಾವುದು ಆಗಿಲ್ಲ.
ಅವರು ಮಹಿಳೆಯರ ಯುವಕ?
ಹೇಳಿ.
ಅವರು ಮಹಿಳೆಯರ ಯುವಕ?
She's a woman, woman, ಹೌದು, ಮಹಿಳೆ.
woman.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.